ನಾಡದೇವತೆ ತೆಪ್ಪೋತ್ಸವದ ತಯಾರಿಗಳು. ಇವತ್ತಿನ ಕೆಲಸ ಬಂದ್ಬಿಟ್ಟು ಬ್ಯಾರಿಗೇಟ್ ಹಾಕಬೇಕಿತ್ತು. ಅದಕ್ಕೋಸ್ಕರನೇ ಬೇಗ ಹೋಗ್ಬಿಟ್ಟು ಲೇಬರ್ ಕರ್ಕೊಬರೋದು ಅಂತ ಹೋದೆ. ಕೆಂಪೇಗೌಡ ಸರ್ಕಲ್ಗೆ ಹೋಗಿ ಲೇಬರ್ಗಳನ್ನ ಕರ್ಕೊಬಂದು ನಿನ್ನೆ ಪ್ಯಾಲೇಸಿಂದ ಲೋಡ್ ಮಾಡ್ಕೊಬಂದಿರೋ ಡೋರ್ಗಳನ್ನೆಲ್ಲ ಅನ್ಲೋಡ್ ಮಾಡಬೇಕಿತ್ತು. ಅದನ್ನು ಮಾಡಿಸ್ಬಿಟ್ಟು ನೆಕ್ಸ್ಟ್ ಲೋಡ್ ಮಾಡಿಸಿದ್ದು ಡಯಸ್ಗಳು ಲೋಡ್ ಮಾಡಿಸ್ಬೇಕಿತ್ತು. ಡಯಸ್ ಅಂದರೆ ಸ್ಟೇಜ್ಗೆ ಬಳಸೋ ಪ್ಲ್ಯಾಟ್ಫಾರಮ್, ಅದನ್ನು ಲೋಡ್ ಮಾಡಿಸ್ಬೇಕಾಗಿತ್ತು. ಯಾಕಂದರೆ ಚಾಮುಂಡೇಶ್ವರಿ ಅಮ್ಮನವರ ಪಲ್ಲಕ್ಕಿನ ಮಹಿಷಾಸುರ ವಿಗ್ರಹದ ಹಿಂದೆ ಇಡ್ತಾರೆ. ಅದಕ್ಕೋಸ್ಕರ ಅಲ್ಲೊಂದು ಸ್ಟೇಜ್ ಹಾಕಬೇಕಿತ್ತು. ಡಯಸ್ಗಳೆಲ್ಲ ಲೋಡ್ ಮಾಡಿಕೊಂಡು ಅದಕ್ಕೆ ಬೇಕಿರೋ ಮೆಟೀರಿಯಲ್ ಎಲ್ಲ ಲೋಡ್ ಮಾಡಿಕೊಂಡು ನಾವು ಹೊರಟಿದ್ದೆ ಬೆಟ್ಟದ ಕಡೆ. ಬೆಟ್ಟದ ಕಡೆ ಬಂದು ಮೊದಲು ಜಾಗ ಎಲ್ಲ ನೋಡ್ಕೊಂಡು ಕಾರ್ಗಳೆಲ್ಲ ತುಂಬ ಕಾರ್ಗಳು ನಿಲ್ಲಿಸ್ಬಿಟ್ಟಿದ್ರು, ಜಾಗ ಇರಲಿಲ್ಲ. ಅದ್ರ ಪಕ್ಕನೇ ಹಾಕಿ ಅಂತ ಮ್ಯಾನೇಜರು ಹೇಳಿದ್ರು. ಎಲ್ಲ ಮೆಟೀರಿಯಲ್ ಎಲ್ಲ ಅನ್ಲೋಡ್ ಮಾಡ್ಕೊಂಡ್ರು ಮೊದಲು. ಯಾಕಂದರೆ ಒಂದೊಂದಾಗಿ ಎತ್ಕೋಬೇಕಿತ್ತು, ಯಾವ್ದು ಬೇಕೋ ಅದು ಕೈಗೆ ಸಿಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಅನ್ಲೋಡ್ ಮಾಡಿಕೊಂಡು ಕೆಲಸನ ಸ್ಟಾರ್ಟ್ ಮಾಡಿದ್ರು. ಮೊದಲು ಸ್ಟೆಪ್ ಬೈ ಸ್ಟೆಪ್ಪು ಸ್ಟೇಜಿನ ಏನು ಅಡಿಪಾಯ ಅಂತೀವಿ ಅದನ್ನು ಫಸ್ಟು ಎಲ್ಲವನ್ನು ಫಿಟ್ ಮಾಡಿಕೊಂಡ್ರು. ಫಿಟ್ ಮಾಡಿಕೊಂಡು ಅದ್ರ ಮೇಲೆ ಡಯಸ್ಗಳನ್ನು ಫಿಟ್ ಮಾಡ್ತಾ ಬಂದರು. ಅದು ರೆಡಿ ಆಯಿತು. ಅದು ರೆಡಿ ಮಾಡಿಬಿಟ್ಟು ನಾವು ಬಂದಿದ್ದೆ ಮೊನ್ನೆ ತೇರಿಗೋಸ್ಕರ ಅಳವಡಿಸಿದ ಬ್ಯಾರಿಗೇಟ್ಗಳನ್ನೆಲ್ಲ ತೆಗಿಬೇಕಿತ್ತು. ಯಾಕಂದರೆ ಅಲ್ಲಿಂದ ಬ್ಯಾರಿಗೇಟ್ಗಳನ್ನೆಲ್ಲ ತಗೊಂಡೋಗಿ ದೇವಿ ಕೆರೆಯಲ್ಲಿ ತೆಪ್ಪೋತ್ಸವ ಆಗುತ್ತೆ, ಅಲ್ಲಿಗೆ ಹಾಕಬೇಕಿತ್ತು. ಅದಕ್ಕೋಸ್ಕರ ಬ್ಯಾರಿಗೇಟ್ಗಳನ್ನ ಲೋಡ್ ಮಾಡ್ಸೋಕೆ ಸ್ಟಾರ್ಟ್ ಮಾಡ್ದೋ. ಇವತ್ತೂ ತುಂಬ ಜನ ಇದ್ದರು, ಕೆಲಸ ಮಾಡೋಕ್ಕೆ ತುಂಬ ತೊಂದರೆ ಆಗ್ತಾಯಿತ್ತು. ಆದ್ರೂ ಕೆಲಸ ಮಾಡಲೇಬೇಕಲ್ಲ. ಮೊದಲು ಜನಗಳಿಗೆ ಸೇಫ್ಟಿ ಮೇನು, ಅದಕ್ಕೋಸ್ಕರ ಇದನ್ನೆಲ್ಲ ಅಳವಡಿಕೆ ಮಾಡ್ತಾಯಿದ್ದೀವಿ. ದೇವಿಕೆರೆಯಲ್ಲಿ ಬಂದ್ಬಿಟ್ಟು ತುಂಬ ಡೀಪ್ ಇರುತ್ತೆ. ನೂಕಾಟ ಮತ್ತು ತಳ್ಳಾಟ ಆದರೆ ಕೆಳಗಡೆ ಬಿದ್ದು ಏಟಾಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ನೂಕುನುಗ್ಗಲನ್ನ ತಡೆಯೋಕ್ಕೋಸ್ಕರ ಬ್ಯಾರಿಗೇಟ್ಗಳನ್ನ ಅಳವಡಿಕೆ ಮಾಡ್ತೀವಿ. ಅಲ್ಲಿಂದ ಲೋಡ್ ಮಾಡಿಕೊಂಡು ನಾವು ಹೊರಟಿದ್ದೆ ದೇವಿಕೆರೆ ಕಡೆ.
ಹೊರಗಡೆ ರಾಜ್ಯಗಳಿಂದ ತುಂಬಾ ಜನಗಳು ನಮ್ಮ ಚಾಮುಂಡೇಶ್ವರಿ ತಾಯಿಯ ದರ್ಶನಕ್ಕೋಸ್ಕರ ಮುಗಿಬಿದ್ದು ದರ್ಶನ ಮಾಡ್ತಾ ಇದ್ದಾರೆ. ಅವ್ರಿಗೆ ಬೆಳಗ್ಗೆಯಿಂದ ಸಂಜೆವರ್ಗಂಡ ಕಾದಾದ್ರೂ ದರ್ಶನ ಮಾಡಬೇಕು ಅನ್ನೋ ತಾಳ್ಮೆ ಅವರಲ್ಲಿದೆ. ಅದಕ್ಕೋಸ್ಕರ ಹೊರಗಡೆಯಿಂದೆಲ್ಲ ಬಂದ್ಬಿಟ್ಟು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿಂದ ಹಂಗೋ ಹಿಂಗೋ ಮಾಡಿಕೊಂಡು ದೇವಿಕೆರೆಗೆ ಬಂದು ನೋಡಿ ದೇವಿಕೆರೆಯ ಸೌಂದರ್ಯ. ತೆಪ್ಪೋತ್ಸವಕ್ಕೆ ತೆಪ್ಪವನ್ನು ರೆಡಿ ಮಾಡಿ ನಿಲ್ಲಿಸಿದ್ದಾರೆ. ಅದಕ್ಕೆ ಸಿಂಹದ ವಾಹನವನ್ನು ಅಳವಡಿಸಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಜೊತೆಗೆ ಅವರು ಇನ್ನೂ ಬಂದಿರಲಿಲ್ಲ, ಬ್ಯಾರಿಗೇಟ್ ಎಲ್ಲ ಹಾಕಬೇಕು ಅಂತ ಇನ್ನೂ ತೋರಿಸಿರ್ಲಿಲ್ಲ. ಬಂದ್ಬಿಟ್ಟು ಬ್ಯಾರಿಗೇಟ್ ಎಲ್ಲೆಲ್ಲಿ ಹಾಕಬೇಕು ಅಂತ ತೋರಿಸಿದ್ರು. ಒಂದು ಕಡೆಯಿಂದ ಸ್ಟಾರ್ಟ್ ಮಾಡ್ದು ಬ್ಯಾರಿಗೇಟ್ ಅಳವಡಿಕೆ ಮಾಡೋಕ್ಕೆ. ಇವತ್ತು ತುಂಬ ಲೇಟ್ ಆಗ್ತದೆ ಅಂದ್ಕೊಂಡು, ಯಾಕಂದರೆ ಸುತ್ತ ಹಾಕಬೇಕಿತ್ತು. ಇದು ಕಲ್ಯಾಣಿ ಆಗಿರೋದ್ರಿಂದ ಇಲ್ಲಿ ನೋಡಿ ತುಂಬ ಡೀಪ್ ಇದೆ. ಜನಗಳೇನಾದರೂ ನೂಕು ನುಗ್ಗಲು ಮಾಡ್ಕೊಂಡು ಏನಾದರೂ ಸ್ಲಿಪ್ ಆದರೆ ಕೆಳಗಡೆ ಬೀಳೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ 5 ಅಡಿ ಬ್ಯಾರಿಗೇಟ್ಗಳನ್ನ ಅಳವಡಿಕೆ ಮಾಡ್ತಾ ಇದ್ದೀವಿ. ಅದರಿಂದ ಏನೂ ತೊಂದರೆ ಆಗಲ್ಲ. ಆ ಲೋಡ್ ಖಾಲಿ ಮಾಡಿಕೊಂಡು ಮತ್ತೆ ಲೋಡ್ ಮಾಡ್ಕೊಂಡು ಹೋಗೋಕ್ಕೆ ಅಂದ್ಕೊಂಡು ಬಂದು ಲೋಡೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಅವ್ರಿಗೆ ಅದಕ್ಕೆ ಬೈಂಡಿಂಗ್ ಹಾಕಿರೋದೆಲ್ಲ ಕಟ್ ಮಾಡ್ಕೋತಾ ಬಂದೆ. ನೋಡಿ, ರಥೋತ್ಸವ ಮುಗಿದು ಸುಂದರವಾಗಿ ನಿಂತಿರೋ ರಥಗಳು ಅದ್ಭುತವಾಗಿ ಕಾಣಿಸುತ್ತೆ ಜನಸಾಗರದ ಮಧ್ಯೆ. ಈ ಜನಗಳ ಮಧ್ಯೆ ಎಲ್ಲ ನಿಂತ್ಕೊಂಡು ತೇರನ್ನು ಎಳೆಯೋದು ನೋಡೋದೇ ಒಂಥರ ಮಜಾ. ಅದೇ ರೀತಿ ನಾವು ಹೋಗಿದ್ದ ಟೈಮ್ಗೂ ದೇವರನ್ನ ಹೊರಗಡೆ ತಂದರು. ಜೊತೆಗೆ ದೇವ್ರ ದರ್ಶನನೂ ಸುಧಾ ಆಯಿತು. ದರ್ಶನ ಮಾಡಿಕೊಂಡು ಮತ್ತೆ ದೇವಿ ಕೆರೆಗೆ ಬಂದು ಅಲ್ಲಿ ನೋಡಿ ಮೋಟ್ರನ್ನ ಫಿಟ್ ಮಾಡಿ ಟ್ರಯಲ್ ಎಲ್ಲ ಮಾಡ್ತಾ ಇದ್ದಾರೆ. ಮೊದಲೇ 5:30 ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಲೇಬರ್ಗಳು ಹೊರಗಡೆ ಹೋಗ್ಬೇಕಾಗಿರೋದ್ರಿಂದ ಆಗಲ್ಲ ಅಂತ ಹೇಳ್ತಾಯಿದ್ರು. ಹಂಗೋ ಹಿಂಗೋ ಅವ್ರಿಗೆ ಸಮಾಧಾನ ಮಾಡಿ ಅನ್ಲೋಡ್ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಅನ್ಲೋಡ್ ಸ್ಟಾರ್ಟ್ ಮಾಡಿದ್ರು. ಅನ್ಲೋಡೆಲ್ಲ ಮುಗಿಸ್ಕೊಂಡು ನಾವು ಇಂತೂ ಇಂತೂ ಲೇಟ್ ಆಗಿತ್ತಲ್ಲ, ಅದಕ್ಕೆ ಅಲ್ಲಿಂದ ಹೊರಟು ನಾವು ಡೈರೆಕ್ಟ್ ಸಿಟಿ ಕಡೆ ಬಂದು ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.